ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಗುರು ವೃಷಭ ರಾಶಿ ಪ್ರವೇಶ ಆಗಿದೆ. ಅಂದರೆ ಮೇ ಒಂದನೇ ತಾರೀಕು ಪ್ರವೇಶ ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಗುರು ವೃಷಭ ರಾಶಿನಲ್ಲಿ ಇರ್ತಕ್ಕಂಥದ್ದು. ಇವತ್ತು ಮೂರು ಲಗ್ನಗಳ ಬಗ್ಗೆ ಮಾತಾಡೋಣ. ಯಾವುದ್ಯಾವುದು? ತುಲಾ ಲಗ್ನ, ವೃಶ್ಚಿಕ ಲಗ್ನ, ಧನುರ್ ಲಗ್ನ. ಇನ್ನು ಮೂರು ನೆಕ್ಸ್ಟ್ ಎಪಿಸೋಡಲ್ಲಿ ಕೊಡ್ತೀವಿ. ಸೊ ಇಲ್ಲಿ ಜನಗಳು ಒಂದು ಸಾಮಾನ್ಯ ಜ್ಞಾನವನ್ನು ಬೆಳೆಸ್ಕೋಬೇಕು. ಏನು ಅಂದರೆ, ಎಲ್ಲರಿಗೂ ಒಂದು ಹುಚ್ಚಿದೆ ಈ ಗುರುಬಲ. ತಗೊಂಡು ತಗೊಂಡು ತಗೊಂಡೋಗಿ ಎಲ್ಲದಕ್ಕೂ ಅಪ್ಲೈ ಮಾಡೋದು, ನಂಗೆ ಗುರುಬಲ ಇದೆಯಾ, ಗುರುಬಲ ಇದೆಯಾ ಅಂತ. ಗುರುಬಲ ಅಂತಕ್ಕಂಥದ್ದು ಮುಹೂರ್ತದ ದಿನದ ಒಂದು ದಿನಕ್ಕೆ ಮಾತ್ರ. ಅದು ಬಿಟ್ಟರೆ ಗುರುಬಲ ಏನಕ್ಕೂ ಯೂಸ್ ಇಲ್ಲ. ಮದುವೆ ಮಾಡಬೇಕಾದ್ರೆ ಗುರುಬಲ ಏನಕ್ಕೆ ಬೇಕು? ಆ ಮದುವೆಯಲ್ಲಿ ಏನೂ ಅಡೆತಡೆ ಆಗಬಾರ್ದು, ವಿಘ್ನಗಳಾಗಬಾರ್ದು ಅಂತ ಭಗವಂತ ಒಂದಿನಕ್ಕೆ ಕೊಟ್ಟಿದ್ದಾನೆ. ತಗೊಂಡೋಗಿ ಮದುವೆಗೆ ಅಪ್ಲೈ ಮಾಡೋದು ಅದನ್ನು. ನಮಗೆ ಗುರುಬಲ ಇಲ್ವಂತೆ, ಮದುವೆ ಸೆಟ್ಟಾಗಲ್ವಂತೆ, ಈ ವರ್ಷ ಗುರುಬಲ ಬಂತಂತೆ, ಈ ವರ್ಷ ಗುರುಬಲನೇ ಇಲ್ವಂತೆ, ಈ ರೀತಿ ಹೊರಗಡೆಯವ್ರು ನಿಮಗೆ ಕಾಗೆ ಹಾರಿಸ್ತಾರೆ. ನೀವು ಅದನ್ನು ನಂಬಿಕೊಂಡು ನೆಗೆಟಿವ್ ಮೈಂಡ್ ಮಾಡಿಕೊಂಡು ನಿಮ್ಮ ಜಾತಕದಲ್ಲಿ ಯಾವುದೋ ದಶ ನಡೀತಾ ಇರುತ್ತೆ. ಯಾರಿಗೋ ಶುಕ್ರದಶ ನಡೀತಾ ಇರುತ್ತೆ, ಇನ್ನೊಬ್ಬರಿಗೆ ಬುಧದಶ ನಡೀತಾ ಇರುತ್ತೆ, ಇನ್ನೊಬ್ಬರಿಗೆ ಕುಜದಶ ನಡೀತಾ ಇರುತ್ತೆ. ತಗೊಂಡೋಗಿ ಗುರುನ ತಗೊಂಡೋಗೋದಲ್ಲಿ ಗುರುನ ಅಪ್ಲೈ ಮಾಡಿಕೊಂಡು, ಅಯ್ಯೋ ನಂಗೆ ಗುರುಬಲ ಇಲ್ವಂತೆ, ಮದುವೆ ಆಗಲ್ವಂತೆ, ಬಿಸ್ನೆಸ್ ನಡೆಯಲ್ವಂತೆ, ಹಂಗಂತೆ ಹಿಂಗಂತೆ, ಈ ರೀತಿ ಮನುಷ್ಯರು ತಪ್ಪು ತಿಳುವಳಿಕೆಯಿಂದನೇ ಭಯ ಪಡ್ತಕ್ಕಂಥದ್ದು, ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಕೊಂಡು ಬರ್ತಾಯಿದೆ. ಆ ಗುರುಬಲ ಅನ್ನೋ ಹುಚ್ಚನ್ನ ಸ್ವಲ್ಪ ಬಿಡಬೇಕಾಗತ್ತೆ ಪ್ರತಿಯೊಬ್ಬರು ಕೂಡ. ಸರ್, ನೀವು ಹಿಂಗೆ ಹೇಳ್ತೀರಾ, ಟಿ ವಿಲಿ ಕೂತಿರೋರು, ಫೇಮಸ್ ಆಗಿರೋರು ಎಲ್ಲ ಗುರುಬಲದ ಬಗ್ಗೆ ಹೇಳ್ತಾರಲ್ಲ ಸರ್, ಟಿ ವಿಲಿ ಕೂತಿರೋರಿಗೆ ಜ್ಯೋತಿಷ್ಯ ಗೊತ್ತಿಲ್ಲ ಸರ್, ಅಷ್ಟೇ ಸರ್. ಏಕೆಂದರೆ ಜ್ಯೋತಿಷ್ಯನ ಅರ್ಧಂಬರ್ಧ ಕಲ್ತ್ಕೊಂಡು ಕೂತ್ಕೊಂಡು ಹೇಳ್ತಾರೆ. ಇವತ್ತು ಒಬ್ಬ ವ್ಯಕ್ತಿ ಕರೆಕ್ಟಾಗಿ ಜ್ಯೋತಿಷ್ಯ ಹೇಳ್ತಾವನೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ ಸಿಂಪಲ್ ಮೆಥಡ್. ಒಬ್ಬ ವ್ಯಕ್ತಿ ರಾಶಿ ಭವಿಷ್ಯ ಹೇಳ್ತಾನೆ ಅಂದರೆ ಅವನು ಸರಿ ಇಲ್ಲ ಅಂತಲೇ ಅರ್ಥ, ಒಳ್ಳೆ ಮನಸ್ಸಿಲ್ಲ ಅಂತ ಅರ್ಥ, ಪ್ರಾಮಾಣಿಕತೆ ಇಲ್ಲ ಅಂತ ಅರ್ಥ, ಜನಗಳನ್ನ ಹಾಳು ಮಾಡ್ತಾವನೆ ದುಡ್ಡಿಗೋಸ್ಕರ ಅಂತ ಅರ್ಥ. ಸಿಂಪಲ್ಲಾಗಿ ಹೇಳ್ತೀನಿ, ಕೇಳ್ಕೊಂಬಿಡಿ. ರಾಶಿ ಭವಿಷ್ಯ ಹೇಳೋರು ಒಬ್ಬರು ಚಾಲೆಂಜ್ ಮಾಡಲ್ಲ, ನಾನು ಹೇಳೋದು ಕರೆಕ್ಟಾ, ನೀನು ಹೇಳೋದು ಕರೆಕ್ಟಾ ಅಂತ. ನಾವು ಲಗ್ನ ಅಂತ ಬಡ್ಕೋತಾ ಇರ್ತೀವಿ ಡೈಲಿ, ಎಲ್ಲ ಒಂದು ಟ್ರಾನ್ಸಿಟ್ ಆಗಬೇಕಾದ್ರೆ. ಈ ರಾಶಿ ಭವಿಷ್ಯ ಹೇಳೋರು ಹೇಳ್ಬಿಡ್ಲಿ ನೋಡಿ, ನಾನು ಯಾರನ್ನೂ ಬೈತಾ ಇಲ್ಲ, ನಾನು ಯಾರ ಬಗ್ಗೆನೂ ಮಾತಾಡ್ಕೊಂಡು ಕುತ್ಕೊಳ್ಳಲ್ಲ ಜಾಸ್ತಿ. ಆದರೆ ಅಧರ್ಮವಾಗಿರೋರ ಬಗ್ಗೆ ನಾನು ಮಾತಾಡ್ತೀನಿ, ಅಧರ್ಮದ ಬಗ್ಗೆ ಮಾತಾಡ್ತೀನಿ. ಆ ವ್ಯಕ್ತಿ ಬೇಡ ನನಗೆ, ಆ ವ್ಯಕ್ತಿ ಹೆಂಗಾದರೂ ಇರಲಿ. ವಿಷಯನ ಜನಗಳಿಗೆ ಕರೆಕ್ಟಾಗಿ ತಲುಪಿಸ್ತಾ ಇಲ್ಲ ಅಂದಾಗ ನಾನು ಅದ್ರ ಬಗ್ಗೆ ಖಂಡಿಸೇ ಖಂಡಿಸ್ತೀನಿ, ಬಿಡಲ್ಲ. ಭಗವಂತ ಹೇಳಿರೋದಿದು. ಒಬ್ಬ ವ್ಯಕ್ತಿ ಬಗ್ಗೆ ಕೆಟ್ಟದ್ದು ಮಾತಾಡಬೇಡ ಅಂತ ಭಗವಂತ ಹೇಳಿದ್ದಾನೆ. ಒಂದು ವಿಷಯ ಜನರಿಗೆ ತಲುಪ್ತಾ ಇದೆ ಕೆಟ್ಟದಾಗಿ ಅಂದರೆ ಅದನ್ನು ತಡಿಬೇಕು ಅಂತಲೇ ಹೇಳಿರೋದು, ಖಂಡಿಸ್ಬೇಕು ಅಂತಲೇ ಹೇಳಿರೋದು. ಅದನ್ನು ಯಾವ ವ್ಯಕ್ತಿ ಖಂಡಿಸಲ್ಲ ಅವನು ಮನುಷ್ಯನೇ ಅಲ್ಲ. ಎಷ್ಟೋ ಜನ ಹೇಳ್ಬೋದು, ಸರ್ ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗಿ ಸರ್, ಅವ್ರು ಹೆಂಗಾದರೂ ಇರಲಿ ಅಂತ. ಕೆಟ್ಟದ್ದನ್ನು ಒಂದು ಚೂರು ಬಿಟ್ಟರು ಊರೆಲ್ಲ ಓಡಾಡ್ಕೊಂಬಂದ್ಬಿಡುತ್ತೆ. ಅಲ್ಲಲ್ಲೇ ಅಲ್ಲಲ್ಲೇ ಬ್ರೇಕ್ ಹಾಕಬೇಕು. ಏನು ಇಡೀ ದೇಶನೇ ಕಾಪಾಡ್ಬಿಡ್ತೀನಿ ಅಂತ ಅಲ್ಲ. ಯಾರು ಯಾರಿಗೆ ಗೊತ್ತು, ಇಡೀ ದೇಶಕ್ಕೆ ತಲುಪ್ಬೋದು ನಾನು ಹೇಳೋದು, ಕರ್ನಾಟಕಕ್ಕೆ ತಲುಪ್ಬೋದು, ಸ್ವಲ್ಪ ಜನಕ್ಕೆ ತಲುಪ್ಬೋದು. ಸೊ ಅದು ಭಗವಂತಂಗೆ ಬಿಟ್ಟಿದ್ದು. ನಮ್ಮ ನಮ್ಮ ಕೆಲಸನ ಕರೆಕ್ಟಾಗಿ ಮಾಡಬೇಕಾಗತ್ತೆ. ಇಲ್ಲಿ ನಾನು ನಾನು ಅಂತ ಏನು ಹೇಳ್ತಾ ಇಲ್ಲ, ಮೈಂಡಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡಿ, ಸತ್ಯ ಹೇಳ್ತಾ ಇದ್ದೀನಿ. ಸ್ವಲ್ಪ ಜನ ಹಾಕೊಳ್ಳಿ ನಿಮ್ಮ ಮನಸ್ಸಿಗೆ, ವಿಮರ್ಶೆ ಮಾಡಿ. ಅಯ್ಯೋ ಇವ್ರೇನೋ ಹೇಳ್ತಾ ಇದ್ದಾರಪ್ಪ, ಗುರುಬಲ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ವಂತೆ, ಯಾವುದೋ ರಾಶಿ ಭವಿಷ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ವಂತೆ, ಓ ಇದನ್ನೆಲ್ಲ ನಾವು ನಂಬಬೇಕಾ, ನಿಮ್ಮ ಮನಸ್ಸಲ್ಲಿ ಬರ್ಬೋದು. ನಾನು ಹೇಳೋದು ನಂಬಿ ಅಂತ ನಾನು ಹೇಳಲ್ಲ, ನಿಮಗೂ ಭಗವಂತ ಬುದ್ಧಿ ಮನಸ್ಸು ಎಲ್ಲ ಕೊಟ್ಟಿದ್ದಂತಾನೆ. ಇವ್ರು ಹೇಳೋದು ಎಷ್ಟರ ಮಟ್ಟಿಗೆ ಸತ್ಯ ಇದೆ ಅಂತ ವಿಮರ್ಶೆ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ. ಭಗವಂತ ಒಂದು ಮನಸ್ಸಂತ ಕೊಟ್ಟಿದ್ದಾನಲ್ವ, ಬುದ್ಧಿ ಸ್ಟ್ರಾಂಗಾಗಿ ಕೊಟ್ಟಿದ್ದಾನಲ್ವ, ವಿಮರ್ಶೆ ಮಾಡಿ. ಯಾವ ವ್ಯಕ್ತಿ ವಿಮರ್ಶೆ ಮಾಡ್ತಾನೆ ಅವನು ನಿಜವಾದ ಮನುಷ್ಯ. ವಿಮರ್ಶೆ ಇಲ್ಲ ಏನಿಲ್ಲ, ಅವನು ಅದನ್ನು ಹೇಳಿದ್ನ ಅದನ್ನು ನೋಡೋದು. ಅಲ್ಲಿ ರಾಶಿ ರಾಶಿ ಭವಿಷ್ಯ ಹೇಳ್ತಾ ಇರ್ತಾರೆ ಟಿ ವಿನಲ್ಲಿ, ಅದನ್ನು ಕುತ್ಕೊಳ್ಳೋದು ನೋಡೋದು, ಇಲ್ಲೂ ಬಂದು ಇದನ್ನು ನೋಡೋದು. ಇಂಥ ಮನುಷ್ಯರು ಇವತ್ತು ಇವ್ರಿಗೆ ಸೀರಿಯಸ್ನೆಸ್ಸೇ ಇಲ್ಲ. ಯಾವ ಮನುಷ್ಯ ಒಳ್ಳೆಯವನು ಕೆಟ್ಟವನು ಏನು ಕೊಡ್ತಾ ಇದ್ದಾರೆ, ಹ್ಞೂ ಹ್ಞೂ ಅಯ್ಯೋ ನಂಗೆ ಗುರುಬಲ ಇಲ್ವಂತೆ, ಇಲ್ಲಿ ಇಲ್ಲೂ ನೋಡೋದು, ಅಲ್ಲೂ ಹೋಗಿ ಗುರುಬಲ ನಂಬಲ್ಲ, ಗುರುಬಲ ಹೇಳ್ತಾ ಇದ್ದಾರೆ ಅಂತ ಅಲ್ಲೂ ಕೆಟ್ಟೋಗೋದು. ಮನಸ್ಥಿತಿನೇ ಹಾಳು ಮಾಡ್ಕೋತಾ ಇದ್ದೀರಾ. ಗುರುಬಲದ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ಮುಹೂರ್ತ ದಿನಕ್ಕೆ ಮಾತ್ರ. ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೇಲಿದ್ದರೆ ಗುರುಬಲ ಅಂತ ಹೇಳ್ತಾರೆ ಮುಹೂರ್ತಕ್ಕೆ. ನಿಮ್ಮ ನಿಮ್ಮ ಪರ್ಸನಲ್ ಅಲ್ಲ. ಗೋಚಾರ ರೀತಿ ಪ್ರೊಡಕ್ಷನ್ ಏನು ಬರುತ್ತೆ ಅದು ತೊಳಿ. ಗೋಚಾರ ರೀತಿ ಪ್ರೊಡಕ್ಷನ್ ಬರಬೇಕು ಅಂದರೆ ಏನು ಮಾಡಬೇಕು? ದಶಾಭುಕ್ತಿ ಅಂತರ್ಭುಕ್ತಿ ನಡಿಬೇಕು. ವೀಕ್ಷಕರೇ ಮೈಂಡಲ್ಲಿ ಹಾಕ್ಕೊಳ್ಳಿ, ಇದಕ್ಕಿಂತ ಹೇಳೋಕ್ಕಾಗಲ್ಲ. ಇನ್ನೂ ಎಷ್ಟು ಸಲ ಬಡ್ಕೊಳ್ಳೋದು. ಸತತ ಐದು ವರ್ಷದಿಂದ ಹೇಳ್ಕೊಂಬಂದಿದ್ದೀನಿ ಲಗ್ನದ ಬಗ್ಗೆ, ಗುರುಬಲದ ಬಗ್ಗೆ, ಸಾಡೆ ಸಾತಿ ಬಗ್ಗೆ ಎಲ್ಲದರಲ್ಲೂ ವಿಶ್ಲೇಷಣೆ ಕೊಟ್ಟಿದ್ದೀನಿ. ಲಕ್ಷಾಂತರ ಜನ ನೋಡಿದ್ದಾರೆ ಹಳೆ ಚಾನಲಲ್ಲಿ, ಇದು ಹೊಸ ಚಾನಲ್. ಪ್ರತಿಯೊಂದು ವಿಷಯನೂ ಕೊಟ್ಟಿದ್ದೀವಿ. ಇನ್ನೂ ಚೇಂಜ್ ಆಗಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಅಂಥ ಕೆಟ್ಟ ಪರಿಸ್ಥಿತಿಗೆ ಹೋಗ್ತಕ್ಕಂಥದ್ದು ಕಂಡು ಬರುತ್ತೆ ಜೀವನದಲ್ಲಿ, ಏನು ಮಾಡೋಕ್ಕಾಗಲ್ಲ, ಇರಲಿ. ಈಗ ಮೂರು ಲಗ್ನ ನೋಡೋಣ. ಯಾರಿಗೆ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಗುರು ಇರುತ್ತೆ ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ ತರ್ಟಿ ಪರ್ಸೆಂಟ್ನ ಹೇಳ್ತಕ್ಕಂಥದ್ದು. ಇಲ್ಲಾಂದರೆ ತಿಪ್ಪರ್ಲಾಗ ಹೊಡೆದ್ರೆ ಅಪ್ಲೈ ಆಗಲ್ಲ. ಸೊ ಅದರಲ್ಲಿ ರೆಟ್ರೋಗ್ರೇಡ್ ಆಗ್ತಾನೆ ಗುರು ಯಾವ್ಯಾವ ನಕ್ಷತ್ರದಲ್ಲಿ. ಡೆಪ್ತಾಗಿ ಕೊಡ್ತಾ ಇದ್ದೀನಿ ನೋಡಿ. ಕರ್ನಾಟಕದಲ್ಲಿ ಯಾರೂ ಕೊಡಲ್ಲ ನಿಮಗೆ ಡೆಪ್ತಾಗಿ, ಬರೀ ಗುರು ಪ್ರವೇಶದ ಹೇಳ್ಬಿಡ್ತಾರೆ. ನಾನು ಗುರು ಯಾವ ನಕ್ಷತ್ರಕ್ಕೆ ಹೋಗ್ತಾನೆ ಡೆಪ್ತಾಗಿ ಕೊಡ್ತಾ ಇದ್ದೀನಿ, ಯಾಕೆಂದರೆ ತಿಳ್ಕೊಳ್ಳಿ ಹೆಚ್ಚಿಂದು ಅಂತ, ಇನ್ನೂ ಹೆಚ್ಚಾಗಿ ಅಪ್ಲೈ ಆಗಲಿ ಅಂತ. ಓಕೆ, ಇವಾಗ ತುಲಾ ಲಗ್ನದವ್ರ ಬಗ್ಗೆ ಸ್ಟಾರ್ಟ್ ಮಾಡೋಣ. ತುಲಾ ಲಗ್ನ ಫಸ್ಟು ಗುರು ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ. ಒಂದನೇ ತಾರೀಕು ಮೇಯಿಂದ ಬರ್ಕೊಂಬಿಡಿ, ಹದಿಮೂರನೇ ತಾರೀಕು ಜೂನ್ ಹೇಗಿರುತ್ತೆ ತುಲಾ ಲಗ್ನದವ್ರಿಗೆ ಬಹಳ ಲಾಭಕರವಾಗಿರ್ತಕ್ಕಂಥ ಟೈಮ್ ಆಗುತ್ತೆ. ಬಟ್ ಅಬ್ಸ್ಟೇಕಲ್ಸ್ ಇರುತ್ತೆ, ಸ್ಟಾರ್ಟಿಂಗಲ್ಲಿ ಅಬ್ಸ್ಟೇಕಲ್ಸು, ಆಮೇಲೆ ವಿನ್ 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 ಈ ಒಂದೂವರೆ ತಿಂಗಳಲ್ಲಿ. ಎಜುಕೇಷನ್ ಸ್ವಲ್ಪ ಮನಸ್ಸು ಇಳೆ ಬಿಡ್ತಾರೆ, ಲಾಸ್ಟಲ್ಲಿ ಅದನ್ನು ಬರೆದು ಸಕ್ಸಸ್ ಮಾಡ್ಕೊಳ್ತಕ್ಕಂಥ ಒಂದು ಟೈಮ್. ಜಾಬಲ್ಲಿರೋರಿಗೆ ಅಬ್ಸ್ಟೇಕಲ್ಸು, ಅವಮಾನ, ಅಪವಾದ ಎಷ್ಟೇ ಬಂದರೂ ಕೂಡ ಲಾಸ್ಟಲ್ಲಿ ವಿನ್ ಆಗ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಬರುತ್ತೆ ಸಮಸ್ಯೆಗಳು, ಸಮಸ್ಯೆ ಸ್ಥಾನ ಸಮಸ್ಯೆ ಕೊಡುತ್ತೆ, ಬಟ್ ವಿನ್ ಆಗ್ತೀರಾ, ಹೆದರಬೇಡಿ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಬಹಳ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಆದರೆ ಲಾಭವೋ ಲಾಭ, ಎಂಥ ಕಾಂಪಿಟೇಷನ್ ಇದ್ದರೂ ಕಷ್ಟ ಪಡ್ಕೊಂಡು ಎಫರ್ಟ್ ಹಾಕ್ಕೊಂಡು ಹೆಂಗಾದರೂ ಲಾಭ ಮಾಡ್ಕೊಳ್ತಕ್ಕಂಥ ಒಂದು ಟೈಮ್. ಮದುವೆ ಜೀವನದಲ್ಲಿ ವರ್ಸ್ಟಾಗಿದೆ, ಸಮಸ್ಯೆಗಳು ಮಾಡ್ಕೊಳ್ತಕ್ಕಂಥದ್ದು, ಕೋರ್ಟ್ ಕೇಸ್ಗೆ ಹೋದರೆ ಅಲ್ಲಿ ವಿನ್ ಆಗ್ತಕ್ಕಂಥದ್ದು, ಇಲ್ಲ ನನಗೆ ಇವ್ರು ಬೇಡ ಅಂತ ಡಿಸೈಡ್ ಮಾಡಿ ಕಿತ್ತೋಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಇಲ್ಲಿ ಗುರು ಎಂಟನೇ ಮನೇಲಿದ್ದಾರೆ, ಏನಾರು ಡಿಗ್ರಿ ವೈಸ್ ಏಳನೇ ಮನೆ ಏನಾರು ತೊಗೊಂಡಿದ್ರೆ ಮದುವೆಗೆ ಒಳ್ಳೆಯದು, ಒಳ್ಳೆ ಸಮಯ ಆಗುತ್ತೆ. ಇಲ್ಲ ಎಂಟನೇ ಮನೆಯಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾನೆ ಅಂದರೆ ಗೋಚಾರದ ರೀತಿಯೂ ಕೂಡ ಸಮಸ್ಯೆ ಆಗ್ತಕ್ಕಂಥದ್ದು. ಆರೋಗ್ಯ ಸ್ವಲ್ಪ ಕೆಡುತ್ತೆ, ಆಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ ಆರೋಗ್ಯದಲ್ಲಿ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಫ್ಯಾಟ್ ಜಾಸ್ತಿ ಆಗ್ತಕ್ಕಂಥದ್ದು, ಬ್ಯಾಕ್ ಪೇಯ್ನ್ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ಮೆಡಿಸಿನ್ ಸಿಗ್ತಕ್ಕಂಥದ್ದು ಬಹಳ ಬಲವಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ. ಎಲ್ಲಿಂದ? ಹದಿಮೂರನೇ ತಾರೀಕು ಜೂನಿಂದ ಹತ್ತೊಂಬತ್ತು ಆಗಸ್ಟು, ಮತ್ತು ರೆಟ್ರೋಗ್ರೇಡ್ ಆಗ್ತಾನೆ. ಆ ಡೇಟ್ನ ಬರ್ಕೊಂಬಿಡಿ, ಇಪ್ಪತ್ತೊಂಬತ್ತನೇ ತಾರೀಕು ನವೆಂಬರಿಂದ ಹತ್ತನೇ ತಾರೀಕು ಏಪ್ರಿಲ್, ಎರಡಕ್ಕೂ ಒಂದೇ ಪ್ರೊಡಕ್ಷನ್. ಯಾವ ರೀತಿ ಇರುತ್ತೆ ಫಲ? ಸೊ ಎಜುಕೇಷನಲ್ಲಿ ಎಷ್ಟೇ ಅಬ್ಸ್ಟೇಕಲ್ಸು, ಏನೇ ಸಮಸ್ಯೆ ಬಂದರೂ ಕೂಡ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಒಂದು ಸಮಯ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಬಹಳ ಕಿರಿಕಿರಿ ಹೆಚ್ಚಾಗುತ್ತೆ. ಲಾಸ್ಟಲ್ಲಿ ಜಯ, ಒಂದು ಪೋಸ್ಟ್ ಸಮಾಧಾನ, ಓಕೆ ಒಂದು ಪೋಸ್ಟ್ ಇದೆ ನನ್ನ ಹತ್ರ ಬಿಡು, ಬೈಕೊಳ್ಳು ಬೈಕೊಳ್ಳಿ ಅಂತ ಸುಮ್ಮನೆ ಆಗ್ತಕ್ಕಂಥ ಕಾಂಬಿನೇಷನ್ನು. ಪ್ರಮೋಷನ್ ಬಗ್ಗೆ ಮಾತುಕತೆ ಆಗುತ್ತೆ, ಅಬ್ಸ್ಟೆಕಲ್ಸ್ ಬರುತ್ತೆ, ಬಟ್ ಮಾತುಕತೆಯಾಗಿ ನಿಧಾನಕ್ಕೆ ಒಳ್ಳೆಯದಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಬಹಳ ಟೈಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆಮೇಲೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಲಾಭ ಇರಲ್ಲ, ತಕ್ಕಮಟ್ಟಿಗೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ತುಂಬ ವರ್ಸ್ಟ್ ಪರಿಸ್ಥಿತಿಗೆ ಹೋಗ್ತಕ್ಕಂಥದ್ದು, ಸೆಪರೇಷನ್ ಆಗ್ತಕ್ಕಂಥದ್ದು, ಮಾತುಕತೆಯಿಂದ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಸಮಾಧಾನವಾಗಿರಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ವೆರಿ ವೆರಿ ಬ್ಯಾಡ್ ಆರೋಗ್ಯ. ಗುರು ರೋಹಿಣಿ ನಕ್ಷತ್ರ ಪ್ರವೇಶ ಆದಾಗ ಸ್ವಲ್ಪ ಆರೋಗ್ಯದ ಕಡೆ ದಯವಿಟ್ಟು ಗಮನ ಕೊಟ್ಕೊಳ್ಳಿ. ಸೊ ನೆಕ್ಸ್ಟ್ ಹಾಗೆ ಗುರು ಮೃಗಶಿರ ನಕ್ಷತ್ರ ಪ್ರವೇಶ ಆಗ್ತಾನೆ. ಬರ್ಕೊಂಬಿಡಿ ಡೇಟು, ಹತ್ತೊಂಬತ್ತನೇ ತಾರೀಕು ಆಗಸ್ಟಿಂದ ಇಪ್ಪತ್ತೆಂಟನೇ ತಾರೀಕು ನವೆಂಬರ್. ಮತ್ತೆ ನೆಕ್ಸ್ಟ್ ಇಯರಲ್ಲಿ ರೆಟ್ರೋಗ್ರೇಡ್ ಬಿಟ್ಟ ಮೇಲೆ ಹನ್ನೊಂದನೇ ತಾರೀಕು ಏಪ್ರಿಲಿಂದ ಹದಿನಾಲ್ಕು ಮೇ. ಸೊ ಇಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಟೈಮ್ ಆಗುತ್ತೆ. ಎಜುಕೇಷನಲ್ಲಿ ಸ್ವಲ್ಪ ಸಾಧಾರಣ, ಜಾಬಲ್ಲಿರ್ತಕ್ಕಂಥವ್ರಿಗೆ ಅಬ್ಸ್ಟೇಕಲ್ಸ್ ಬಂದರೂ ಕೂಡ ವಿನ್ ವಿನ್, ಸ್ವಲ್ಪ ಬಹಳ ಉತ್ತಮವಾಗಿದೆ ಆ ಟೈಮು. ಬಿಸ್ನೆಸ್ ಮಾಡೋರಿಗೆ ಲಾಭ ಕಡಿಮೆ ಇರ್ಬೋದು, ಬಟ್ ದುಡ್ಡು ರೊಟೇಷನ್ ಚೆನ್ನಾಗಾಗುತ್ತೆ. ಮದುವೆ ಜೀವನದಲ್ಲಿ ಗಲಾಟೆ ಬಂದರೂ ಕೂಡ ಗಡ ಗಲಾಟೆ ಕಡಿಮೆ ಆಗುತ್ತೆ. ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಎಷ್ಟೇ ಅಬ್ಸ್ಟೇಕಲ್ಸ್ ಬರಲಿ, ಸಮಸ್ಯೆಗಳು ಬರುತ್ತೆ, ಅದನ್ನು ಒಡೆದು ಆಮೇಲೆ ನಿಮಗೆ ಕುಜನಿಂದ ಬತ್ ಬರ್ತಕ್ಕಂಥ ಫಲ ಇದು. ಸೊ ಮದುವೆ ಸೆಟ್ ಆಗ್ತಕ್ಕಂಥದ್ದು. ಸೊ ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಇಷ್ಟು ಗುರುವಿನ ಪ್ರವೇಶ ತುಲಾ ಲಗ್ನದವ್ರಿಗೆ. ನೆಕ್ಸ್ಟು ವೃಶ್ಚಿಕ ಲಗ್ನಕ್ಕೆ ನೋಡೋಣ. ವೃಶ್ಚಿಕ ಲಗ್ನದವ್ರಿಗೆ ಹೇಗಿದೆ ಗುರುವಿನ ಪ್ರವೇಶ? ಗುರು ಕೃತಿಕಾ ನಕ್ಷತ್ರ ಒಂದು ಮೇಯಿಂದ ಹದಿಮೂರು ಜೂನ್ ಹೇಗಿದೆ ಆ ಒಂದೂವರೆ ತಿಂಗಳು?
ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಮಯ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಜಾಬ್ ಸಿಗ್ತಕ್ಕಂಥ ಸಾಧ್ಯತೆ, ಜಾಬಲ್ಲಿ ಆರಾಮಾಗಿರ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೀತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಗಲಾಟೆ ಫಿಫ್ಟಿ ಫಿಫ್ಟಿ ಒಂಥರ, ಮತ್ತೆ ಈಗೋ ಕ್ಲಾಶ್ ಬರುತ್ತೆ, ಸರಿ ಹೋಗುತ್ತೆ, ಬರುತ್ತೆ ಸರಿ ಹೋಗುತ್ತೆ, ಈ ರೀತಿ ಒಂದು ಕಾಂಬಿನೇಷನ್ ತೋರಿಸ್ತದೆ. ಮದುವೆಗೆ ಉತ್ತಮವಾಗಿರ್ತಕ್ಕಂಥ ಟೈಮು, ಅದರಲ್ಲಿ ಸ್ವಲ್ಪ ಜಗಳ ಬಂದು ಮತ್ತೆ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು, ಇಂಥವ್ರು ಬೇಕು, ಇವ್ರು ಬೇಡ, ಅವ್ರು ಬೇಡ, ಎಷ್ಟೇ ಆಫರ್ಸ್ ಬಂದರೂ ಕೂಡ ಸ್ವಲ್ಪ ಈಗೋ ಕ್ಲಾಶ್ ತೋರಿಸಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ತೋರಿಸುತ್ತೆ. ಸ್ವಲ್ಪ ಈಗೋ ಬಿಟ್ಟರೆ ಮದುವೆ ಸೆಟ್ ಆಗಲಿಕ್ಕೆ ಒಳ್ಳೆಯದಾಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಬಟ್ ಮೆಡಿಸಿನ್ ಸಿಗುತ್ತೆ. ಗುರು ಐದನೇ ಅಧಿಪತಿ. ಹಾಗೆ ನೆಕ್ಸ್ಟು ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ ಹದಿಮೂರು ಜೂನಿಂದ ಹತ್ತೊಂಬತ್ತು ಆಗಸ್ಟು, ಮತ್ತು ರೆಟ್ರೋಗ್ರೇಡ್ ಆಗ್ತಾನೆ ಇಪ್ಪತ್ತೊಂಬತ್ತು ನವೆಂಬರಿಂದ ಹತ್ತು ಏಪ್ರಿಲ್. ಆ ಟೈಮ್ನ ಬರ್ಕೊಂಬಿಡಿ. ಆ ಟೈಮಲ್ಲಿ ಹೆಂಗಿರುತ್ತೆ ಗುರುವಿನ ಪ್ರವೇಶ? ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಟೈಮು, ಎಜುಕೇಷನ್ ಮಾಡೋರಿಗೂ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥ ಒಂದು ಸಮಯ ಆಗುತ್ತೆ. ಜಾಬಲ್ಲಿ ಪ್ರೆಷರ್ ಜಾಸ್ತಿ. ಹಾಗೆ ಮಕ್ಕಳಾಗೋರು ಸ್ವಲ್ಪ ಟ್ರೈ ಮಾಡು, ಮಕ್ಕಳಿಗೂ ನಂಗೆ ಮಕ್ಕಳಿಲ್ಲ ಅದು ಇದು ಅನ್ನೋರಿಗೆ ಸ್ವಲ್ಪ ಟ್ರೈ ಮಾಡ್ಬೋದು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಹೆಚ್ಚಾಗಿ ಬರುತ್ತೆ, ಬಟ್ ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗಿ ಬರುತ್ತೆ, ದುಡ್ಡಿನ ವಿಷಯದಲ್ಲೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಹಾಗೆ ಮದುವೆ ಜೀವನ ಅತ್ಯದ್ಭುತವಾಗಿದೆ. ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಹೊಸ ವಧು ಆಫರ್ ಬಂದರೆ ಒಳ್ಳೆ ಸಂಬಂಧಗಳು ಬರ್ತಕ್ಕಂಥದ್ದು, ಮದುವೆ ಜೀವನದಲ್ಲಿ ಖುಷಿ ವಾತಾವರಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ವೃಶ್ಚಿಕ ಲಗ್ನ, ಗುರು ರೋಹಿಣಿ ನಕ್ಷತ್ರ ಪ್ರವೇಶ. ನೆಕ್ಸ್ಟು ಗುರು ಮೃಗಶಿರ ನಕ್ಷತ್ರ ಪ್ರವೇಶ ಯಾವಾಗ ಬರ್ಕೊಂಬಿಡಿ, ಹತ್ತೊಂಬತ್ತು ಆಗಸ್ಟಿಂದ ಇಪ್ಪತ್ತೆಂಟು ನವೆಂಬರ್ಗೆ. ಮತ್ತು ರೆಟ್ರೋಗ್ರೇಡ್ ಬಿಟ್ಟ ಮೇಲೆ ನೆಕ್ಸ್ಟ್ ಇಯರಲ್ಲಿ ಹನ್ನೊಂದನೇ ತಾರೀಕು ಏಪ್ರಿಲಿಂದ ಹದಿನಾಲ್ಕನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದು. ಆ ಟೈಮಲ್ಲಿ ಗುರು ಮೃಗಶಿರ ನಕ್ಷತ್ರದಲ್ಲಿ ಏನು ಫಲ ಕೊಡ್ತಾನೆ ನೋಡೋಣ ವೃಶ್ಚಿಕ ಲಗ್ನಕ್ಕೆ. ಸೊ ಇಲ್ಲಿ ಎಜುಕೇಷನ್ ಬಹಳ ಡಲ್ ತೋರಿಸ್ತಾ ಇದೆ, ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ಆ ಟೈಮಲ್ಲಿ ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮ್, ಮುಟ್ಟಿದ್ದೆಲ್ಲ ಒಂಥರ ಚಿನ್ನ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ ಆಗುತ್ತೆ, ಫಸ್ಟ್ ಕ್ಲಾಸಾಗಿದೆ. ಮದುವೆ ಜೀವನದಲ್ಲಿ ಬಹಳ ಕಿರಿಕಿರಿ ಕಿರಿಕಿರಿ, ಏನೇ ಮದುವೆ ಸಟ್ಟು ಆಗೋ ಹತ್ರಕ್ಕೆ ಬಂದರೂ ಕೂಡ ಕಿತ್ತೋಗ್ತಕ್ಕಂಥ ಒಂದು ಕಾಂಬಿನೇಷನ್, ಮುರಿದು ಬೀಳ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಮದುವೆ ಜೀವನದಲ್ಲಿ ಜಗಳ ಜಾಸ್ತಿ ಆಗುತ್ತೆ, ಸಮಾಧಾನ. ಆರೋಗ್ಯ ಕೆಡ್ತಕ್ಕಂಥದ್ದು ವೃಶ್ಚಿಕ ಲಗ್ನಕ್ಕೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಇಷ್ಟು ವೃಶ್ಚಿಕ ಲಗ್ನದ ಗುರುವಿನ ಪ್ರವೇಶದ ಫಲಗಳು. ನೆಕ್ಸ್ಟ್ ಹಾಗೆ ನೆಕ್ಸ್ಟ್ ಧನುರ್ಲಗ್ನ.
ಧನುರ್ ಲಗ್ನದವ್ರಿಗೆ ಹೇಗಿರುತ್ತೆ ಗುರುವಿನ ಒಂದು ಪ್ರವೇಶದ ಫಲ ನೋಡೋಣ. ಒಂದನೇ ತಾರೀಕು ಮೇಯಿಂದ ಹದಿಮೂರು ಜೂನ್ ಗುರು ಕೃತಿಕಾ ನಕ್ಷತ್ರ. ಎಜುಕೇಷನ್ ಅತ್ಯದ್ಭುತವಾಗಿ ಮಾಡ್ತಕ್ಕಂಥ ತೋರಿಸುತ್ತೆ. ಕೆಲವೊಂದು ಕಡೆ ಕಾನ್ಸಂಟ್ರೇಷನ್ ತಪ್ತಿರ ಆದರೂ ಮತ್ತೆ ಹಿರಿಯರ ಬೈಕ್ ಓದ್ತಕ್ಕಂಥದ್ದು ಕಂಪ್ಲೀಟ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಕ್ಲಾಸಾಗಿದೆ, ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗಿ ಬರುತ್ತೆ, ಪರವಾಗಿಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ಬರುತ್ತೆ, ಸಪೋರ್ಟಿಂಗ್ ಹಣನೂ ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಕಿರಿಕಿರಿ ಕಿರಿಕಿರಿ, ಅದು ಹಿರಿಯರಿಂದನೇ ಎಸ್ಪೆಷಲಿ ಕಿರಿಕಿರಿ ಆಗ್ತಕ್ಕಂಥದ್ದು ಬಹುತೇಕ ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನ. ಹೊಸ ವಧುವರರು ಬಂದರೂ ಕೂಡ ಹಿರಿಯರಿಂದ ಸಮಸ್ಯೆ, ಅದು ಇಷ್ಟ ಇಲ್ಲ ಅಂದರೂ ಮಾಡ್ಕೋಂಥ ಪ್ರೆಷರ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ತುಂಬ ಅದ್ಭುತವಾಗಿರುತ್ತೆ, ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೂ ಕೂಡ ವಾಸಿ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ನೆಕ್ಸ್ಟು ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಬರ್ಕೊಂಬಿಡಿ. ಹದಿಮೂರು ಜೂನಿಂದ ಹತ್ತೊಂಬತ್ತು ಆಗಸ್ಟು, ಮತ್ತು ರೆಟ್ರೋಗ್ರೇಡ್ ಆಗುತ್ತೆ ಇಪ್ಪತ್ತೊಂಬತ್ತು ನವೆಂಬರಿಂದ ಹತ್ತನೇ ತಾರೀಕು ಏಪ್ರಿಲ್. ಆವಾಗ ಹೆಂಗಿರುತ್ತೆ ನೋಡೋಣ. ಬಹಳ ಅಬ್ಸ್ಟೆಕಲ್ ಟೈಮ್ ಅಂತ ಹೇಳ್ಬೋದು, ಬಹಳ ಡಿಪ್ರೆಷನ್ ಟೈಮ್ ಆಗುತ್ತೆ ಗುರು ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆದಾಗ. ಎಜುಕೇಷನಲ್ಲಿ ಬಂಕ್ ಹೊಡಿತಕ್ಕಂಥ ಸಾಧ್ಯತೆ, ಮಾರ್ಕ್ಸ್ ಫೇಲ್ಯೂರ್ ಆಗ್ತಕ್ಕಂಥ ಸಾಧ್ಯತೆ, ಮಾರ್ಕ್ಸ್ ಕಡಿಮೆ ಬರ್ತಕ್ಕಂಥ ಸಾಧ್ಯತೆ. ಜಾಬಲ್ಲಿರೋರಿಗೆ ಅವಮಾನ ಅಪವಾದಗಳು ಜಾಸ್ತಿ ಆಗುತ್ತೆ, ಶತ್ರುಗಳು ಜಾಸ್ತಿ ಆಗ್ತಾರೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಕಾಂಪಿಟೇಷನ್ ಇವೇ ಆಗುತ್ತೆ, ಸ್ವಲ್ಪ ಲಾಸ್ ಆಗುತ್ತೆ, ದುಡ್ಡು ಬರುತ್ತೆ, ಮತ್ತು ಇರಿಟೇಷನ್ನು, ಮತ್ತು ಇದು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಅಥವಾ ಅಷ್ಟಾಗಬೇಕಿತ್ತು ಇಷ್ಟಾಗಬೇಕಿತ್ತು ಅಂತ ಒದ್ದಾಡ್ತಕ್ಕಂಥದ್ದು, ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಗಿ ಸ್ವಲ್ಪ ಮಟ್ಟಿಗೆ ದುಡ್ಡು ಬಂದರೂ ಕೂಡ ಮತ್ತೆ ನಷ್ಟವನ್ನು ಹೊಂದತಕ್ಕಂಥದ್ದು, ಮತ್ತು ಅದು ದುಡ್ಡು ಬಂದರೂ ಕೂಡ ಅನ್ನೆಸೆಸರಿ ವೇಸ್ಟ್ ಆಗ್ತಕ್ಕಂಥದ್ದು ದುಡ್ಡು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಸೆಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ, ಒಡೆದಾಟಗಳಾಗ್ತಕ್ಕಂಥ ಸಾಧ್ಯತೆ, ಸುಮ್ಮನಿದ್ಬಿಡಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಬಹಳ ಗಮನ ಕೊಡ್ಕೋಬೇಕು. ಧನುರ್ಲಗ್ನ ಆರೋಗ್ಯ ಗೋಚಾರ ರೀತಿ ಚೆನ್ನಾಗಿಲ್ಲ. ಸೊ ಹಾಗೆ ಇಲ್ಲಿ ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಆಸ್ತಿ ವಿಷಯಕ್ಕಾಗಿರ್ಬೋದು, ಅದು ಮದುವೆ ಜೀವನದ ವಿಷಯಕ್ಕಾಗಿರ್ಬೋದು, ಸ್ವಲ್ಪ ಆ ಕಡೆ ತೋರಿಸ್ತಾ ಇದೆ. ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋಕೆ ಟ್ರೈ ಮಾಡಿ. ನೆಕ್ಸ್ಟು ಗುರು ಮೃಗಶಿರ ನಕ್ಷತ್ರ ಪ್ರವೇಶ ಡೇಟ್ ಬರ್ಕೊಂಬಿಡಿ, ಹತ್ತೊಂಬತ್ತು ಆಗಸ್ಟಿಂದ ಇಪ್ಪತ್ತೆಂಟು ನವೆಂಬರ್. ರೆಟ್ರೋಗ್ರೇಡ್ ಬಿಟ್ಟ ಮೇಲೆ ಮತ್ತೆ ಹನ್ನೊಂದನೇ ತಾರೀಕು ಏಪ್ರಿಲಿಂದ ನೆಕ್ಸ್ಟ್ ಇಯರ್ ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದು. ಈ ಟೈಮಲ್ಲಿ ಎರಡಕ್ಕೂ ಒಂದೇ ಫಲ ಬರುತ್ತೆ, ನೋಡ್ಕೊಂಡು ಹೋಗೋಣ ಏನು ಬರುತ್ತೆ. ಗುರು ಮೃಗಶಿರ ನಕ್ಷತ್ರಕ್ಕೆ ಹೋದಾಗ ಸಿಕ್ಕಾಬಟ್ಟೆ ಹಣ ನಷ್ಟ ಮಾಡ್ತಾನೆ, ಜೋಪಾನವಾಗಿರಿ. ಎಜುಕೇಷನ್ ಡಲ್, ಬಹಳ ಸೋಂಬೇರಿತನ, ಲೇಸಿನೆಸ್ ಜಾಸ್ತಿ ಆಗ್ತಕ್ಕಂಥದ್ದು, ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥದ್ದು. ಗೋಚಾರ ರೀತಿ ತರ್ಟಿ ಪರ್ಸೆಂಟ್ ತೋರಿಸ್ತದೆ. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಹೆಂಗಿದೆ ಅದು ಹೋಗುತ್ತೆ. ಅಲ್ಲಿ ಸೆವೆಂಟಿ ಪರ್ಸೆಂಟು ಹಿಂಗೆ ಇದ್ದರೆ ಡಮ್, ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ ಅಂದಾಗ ಒಂದು ಮೂವತ್ತು ಪರ್ಸೆಂಟ್ ಸಮಸ್ಯೆ ಮಾಡಿ ಹೊರ್ಟೋಗುತ್ತೆ. ಎರಡು ವರ್ಷದಾಗಿದ್ದರೆ ಇನ್ನೂ ಕಷ್ಟ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಬಹಳ ಪ್ರೆಷರ್ ಉಂಟಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಿರಿಕಿರಿ ಹೆಚ್ಚಾಗುತ್ತೆ, ಜಾಬು ಬಿಡ್ಲು ಬಿಡ್ಬೋದು, ಸ್ವಲ್ಪ ಹುಷಾರಾಗಿರಿ. ಸ್ಯಾಲ್ರಿ ವಿಷಯದಲ್ಲಿ ಸ್ಯಾಟಿಸ್ಫೈಡ್ ಇರೋದಿಲ್ಲ. ಜಾಬ್ ಚೇಂಜ್ ಮಾಡ್ತೀನಿ ಅಂದರೆ ಒದ್ದಾಡ್ತಕ್ಕಂಥದ್ದು, ಸ್ಯಾಲ್ರಿ ಕೊಡಲ್ಲ ಅಂತ ಗುರು ಗುರು ಅಂತಕ್ಕಂಥದ್ದು, ಸುಮ್ಮನೆ ಆಗ್ತಕ್ಕಂಥದ್ದು ಹೆಚ್ಚಾಗಿದೆ. ಹಾಗೆ ಬಿಸ್ನೆಸ್ಸಲ್ಲಿ ವಿಪರೀತ ಲಾಸನ್ನು ಅಂತಕ್ಕಂಥ ಒಂದು ಆ ಟೈಮಲ್ಲಿ ಒಂದು ವರ್ಷ ಆಗುತ್ತೆ. ಸ್ವಲ್ಪ ಆ ಟೈಮಲ್ಲಿ ನೋಡ್ಕೊಳ್ಳಿ ಗುರು ಮೃಗಶಿರ ನಕ್ಷತ್ರಕ್ಕೆ ಪ್ರವೇಶ ಆದಾಗ.
ಹಾಗೆ ಮದುವೆ ಜೀವನದಲ್ಲಿ ಫೈನಾನ್ಷಿಯಲ್ ಕ್ಲ್ಯಾಶು, ವಿಪರೀತ ಸೆಪ್ರೇಷನ್ಸು, ತಾತ್ಕಾಲಿಕ ಸೆಪ್ರೇಷನ್ಸು ಸಿಕ್ಕಾಪಟ್ಟೆ ತೋರಿಸ್ತದೆ. ಕ್ಲ್ಯಾಶ್ ಸಮಾಧಾನವಾಗಿ ನಿಮ್ಮ ದಶಾಭುಕ್ತಿ ಕೆಟ್ಟಿದ್ರೆ ನಿಮ್ಮ ಜಾತಕದಲ್ಲೂ ಹೊಗೆ. ಅಲ್ಲೇನಾರ ಚೆನ್ನಾಗಿತ್ತು ಅಂದರೆ ಇದೇನೋ ಅಷ್ಟು ಸಮಸ್ಯೆ ಮಾಡಲ್ಲ, ಏನೋ ಸಣ್ಣ ಪುಟ್ಟ ಜಗಳ ಮಾಡ್ಕೊಂಡ್ರು ಅಂತಾರಲ್ಲ, ಹಂಗಾಗ್ಬಿಟ್ಟು ಹೊರಟೋಗುತ್ತೆ. ನಿಮ್ಮ ಜಾತಕದಲ್ಲೂ ಇದ್ಬಿಟ್ರೆ ಅದು ಸಪ್ರೇಷನೇ ಕೊಟ್ಬಿಡುತ್ತೆ. ಹಾಗೆ ಸ್ವಲ್ಪ ಆರೋಗ್ಯ ಕೆಡುತ್ತೆ, ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಬಟ್ ಮೆಡಿಸಿನ್ ಸಿಗುತ್ತೆ, ಬಟ್ ಬಹಳ ಖರ್ಚುಗಳಾಗ್ತಕ್ಕಂಥದ್ದು ಆರೋಗ್ಯದ ವಿಷಯದಲ್ಲಿ ತೋರಿಸ್ತಾ ಇದೆ. ಇಷ್ಟು ಧನುರ್ ಲಗ್ನದ ಗುರುವಿನ ಒಂದು ಪ್ರವೇಶದ ಫಲಗಳು. ವೀಕ್ಷಕರೇ, ಮೈಂಡಲ್ಲಿ ಇಟ್ಕೊಂಬಿಡಿ, ನಾನು ಹೇಳ್ತಕ್ಕಂಥದ್ದು ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಗುರು ಇದ್ದರೆ ಮಾತ್ರ ತಗೋಬೇಕು ಹೊರತು ಬೇರೆ ಗ್ರಹಗಳು ಯಾವುದೋ ನಡೀತಾ ಇದೆ ನಿಮ್ಮ ಜಾತಕದಲ್ಲಿ ತಗೊಳಂಗಿಲ್ಲ. ಹಾಕೋಬಿಡಿ ಮೈಂಡಲ್ಲಿ. ಯಾವುದೋ ರಾಹು ದಶ ನಡೀತಾ ಇದೆ, ಶುಕ್ರಭುಕ್ತಿ ನಡೀತಾ ಇದೆ, ಕುಜ ಅಂತರ್ಭುಕ್ತಿ ನಡೀತಾ ಇದೆ, ಬರಲ್ಲ ರೀ ಫಲ. ಆ ಗ್ರಹನೇ ನೋಡ್ಕೋಬೇಕು. ಭಗವಂತ ದಶಾಭುಕ್ತಿ ಅಂತ ಮಾಡಿಟ್ಟಿರೋದೇನಕ್ಕೆ? ಕರೆಕ್ಟಾಗಿ ನೋಡ್ಕೊಳ್ಳಿ ಅಂತ ನಿಮ್ಮ ನಿಮ್ಮ ಕರ್ಮಫಲ. ಎಲ್ಲರೂ ಗುರುನೇ ನೋಡ್ಕೊಳ್ಳೋದು, ಶನಿನೇ ನೋಡ್ಕೊಳ್ಳೋದು, ಇವರಿಬ್ಬರನ್ನೇ. ಶನಿ ಅಂದರೆ ಕೆಟ್ಟವನು, ಗುರು ಅಂದರೆ ಭಾರಿ ಒಳ್ಳೆಯವನು. ಬರೀ ಇದೆ ಜನದ್ದು. ಆ ಟಿ ವಿಲಿ ಕೂತಿರೋರೂ ಬಿಡಲ್ಲ, ಇವರೂ ಬಿಡಲ್ಲ. ಶಾಸ್ತ್ರನ ಹಾಳು ಮಾಡಿ ಬಿಸಾಕ್ತವ್ರೆಲ್ಲ. ಹೇಳೋರು ಹಾಳು ಮಾಡ್ತಾರೆ, ಕೇಳ್ಕೊಳ್ಳೋರು ಹಾಳು ಮಾಡ್ಕೊಳ್ಳೋದೆ. ನಾವು ತಪ್ಪು ತಿಳ್ಕೊಂಡು ಏನೇನೋ ಶಾಸ್ತ್ರ ಕೇಳ್ಕೊಳಕ್ಕೆ ಹೋಗೋದು, ಹೊರ್ಗಡೆಯವ್ರ ಥರನೇ ಎಲ್ಲರನ್ನೂ ಟ್ರೀಟ್ ಮಾಡೋದು ಸಮಸ್ಯೆ ಆಗುತ್ತೆ. ಓಕೆ, ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.